ಎಲ್ರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ಇವರೆಲ್ಲ ನಮ್ಮ ನಾದ್ನಿ ಮಕ್ಕಳು, ನಮ್ಮ ಮಕ್ಕಳು ಎಲ್ಲರೂ ಸೇರ್ಕಸಂದ್ರೆ ಚಾ ಕುಡ್ಲಿಕ್ಕತ್ತಾರ ನೋಡ್ರಿ ಬೆಳಗ್ಗಿಂದು. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ರಂತ ಎಲ್ಲರೂ ಕಲ್ತು. ನೋಡ್ರಿ, ನಮ್ಮ ನಾದ್ನಿ ಮನೆಗೆ ಎಂತ ಬೊಗಣಿ ಇಟ್ಟಾರ ನೋಡು. ಹ್ಞೂ, ಸಚಿನ್ ಬಗರ್ ಹಾಕ್ಯಾನ, ಇವ್ರು ತಿರ್ಗಸಲತ್ತಾರ. ಈಗ ಭಾರಿ ಆಗ್ಯದ ಸುಸ್ಲ, ಭಾರಿ ಆಗ್ಯದ. ಬೇಬೇಕ ಸುಸ್ಲ ಮಾಡ್ಯಾರ. ಇವರು ದೊಡ್ಡವರು, ನಡುವಿನವ್ರು ಏನೋ ಏನಾದ್ರು ತೋರಿಸ್ತೀನಿ. ಈಕಿ ಸಣ್ಣಾಕಿ, ಇನ್ನೊಬ್ಬಾಕಿ ನಡುವಿನಾಕಿ ನಿಂದ್ರ ತೋರಿಸ್ತೇನೆ. ಸುಸ್ಲ ನೋಡ್ರಿ, ಎಂತ ಭೋಗಣ ಮಾಡ್ಯಾರ. ಇರಿ ಯಾದಗಿರಿಗೆ ಕರೆಯಂಗ್ ಕಾಣಿಸ್ತಾರ ಅವ್ರು. ಅಷ್ಟು ದೊಡ್ಡ ದಂಡದ ನೋಡ್ರಿ ಅವ್ರದ್ದು. ನೋಡ್ರಿ, ನಾವಿಲ್ಲಿ ಯಾದಗಿರಿದಾಗ ಇದ್ದಂಥ ಹವಾ ಮಲ್ಲಿನಾಥ್ ಗುಡಿಗೆ ಬಂದೀವಿ ನೋಡ್ರಿ. ಬರ್ರಿ, ನಿಮ್ಗೆಲ್ಲರಿಗೂ ನಾವು ಕರ್ಕೊಂಡು ಹೋಗ್ತೀವಿ. ಹೆಂಗದ ಹೆಂಗಿಲ್ಲ. ಈಗ ಹೊರಗಿಂದಂತೂ ಈಗೆಲ್ಲ ಹಿಂಗದ ನೋಡ್ರಿ. ಈಗ ಮಸ್ತ್ ಅನಿಸ್ತದ, ಏಕ್ದಮ ಖುಷಿ ಆಗ್ಲಕತ್ತದ. ಇಲ್ಲೆಲ್ಲ ತೇರದು ಎಲ್ಲ ಮಾಡ್ತಾರಂತ. ಬರ್ರಿ, ಒಳಗೆ ಹೋಗಂಬ್ರಿ, ಹೆಂಗದ ಹೆಂಗಿಲ್ಲ ನೋಡಂಬರ್ರಿ. ಹಿಂಗೆಲ್ಲ ಇದು ಎಂತಾರೆ ಆನಿ ಅದು ಇಟ್ಟಾರ. ಎಷ್ಟು ಚಂದ ಕಾಣಿಸ್ತದ. ಏನ ಇದು ಮಾಡತ್ತ, ಏನ ಕಟ್ಟಡ ನಡ್ದಂಗೆ ಕಾಣಿಸ್ತದ. ಎಷ್ಟು ಚಂದ ಅದ ನೋಡ್ರಿ ಈಗ ಲಿಂಗಾರಿ. ಇಲ್ಲಿ ಓಮ್ ಅಂತ ಬರ್ದಾರಿ. ಬರ್ರಿ, ಎಲ್ಲರೂ ಒಳಗೆ ಹೋಗಂಬ್ರಿ. ಇಲ್ಲ, ನೀವು ನಮಸ್ಕಾರ ಮಾಡಿದ್ರಿ? ಇಬ್ರು ನಮಸ್ಕಾರ ಮಾಡ್ಯಾರ ಅಂತ ನೋಡ್ರಿ ಅವ್ರು. ಎಷ್ಟು ಚಂದ ಅದ ನೋಡ್ರಿ ಲಿಂಗ.
वॉइस ओवर करोगे?
ತೀರ್ಥ ತಗೊಲತ್ತಾರ ನೋಡ್ರಿ ಅವರೆಲ್ಲರೂ. ನಾನು ತಗೋತೀನಿ.
नारियल पानी है।
ಹ್ಞೂ.
और चाहिए।
ಲೋ.
थोड़ा और चाहिए।
ತಗೋ.
भगवान का प्रसाद एक बार।
ಲೇ ಲೇ ಲೇ, ತಗೋ ಹೋಗ್ ಚಿಕ್ಕು, ತಗೋ. ये प्रसाद ತಗೋದು. अरे, ये वाला प्रसाद ले, वो दे रहे, देख ले. ಲಿಂಗ ಎಷ್ಟು ಚಂದ ಕಾಣಿಸಕತ್ತದ ನೋಡ್ರಿ ಈಗ. ಇವರಿಬ್ರಿಗೆ ಪ್ರಸಾದ ಹಚ್ಚಲತ್ತಾರ. ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು. ನಿಮ್ಗೆ ಪೂರ್ತಿ ಗುಡಿದಾಗ ಏನೇನದ ತೋರಿಸ್ತೀನಿ ಬರ್ರಿ. ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಇಲ್ಲಿ ಮುತ್ಯವ್ರದ್ದು ಗದ್ದೆ ಇಟ್ಟಾರ. ಇಲ್ಲಿ ಗಣಪತಿ ಎಷ್ಟು ಚಂದ ಬಾಸುರಿ ಇದು ಮಾಡತ್ತಾನ, ಕೊಳಲು ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ. ಇದು ಮುತ್ಯಾರ ಗದ್ದೆ ಇದ್ದಂಗೆ ಕಾಣಿಸ್ತದ. ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ಇಲ್ಲಿ ಶಿವ ಪಾರ್ವತಿ ನೋಡ್ರಿ ಎಷ್ಟು ಚಂದ ಅದ ರೀ. ಈಗ ಶಿವ ಪಾರ್ವತಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತಾರ ಈಗ, ಹೌದಿಲ್ಲ? ಎಷ್ಟು ಖುಷಿ ಆಗ್ತದಲ್ರಿ ನೋಡಿ. ಚಿಕ್ಕು ಮಿಕ್ಕು ಇಬ್ರು ನಮಸ್ಕಾರ ಮಾಡ್ಲಕತ್ತಾರ ನೋಡ್ರಿ. ಹೆಂಗ ಅನಸ್ಲತ್ತ ಚಿಕ್ಕು? ಆ ಚಂದ ಅನಸ್ಲತ್ತದಲ್ಲ? ಹಾಂ ಚಿಕ್ಕು ಮಿಕ್ಕು ಖುಷಿ ಆಲತ್ತದಲ್ಲ? ಇಲ್ಲಿ ನೋಡ್ರಿ, ಇಲ್ಲಿ ಭಾರತಾಂಬೆ ತಾಯಿ ಫೋಟೋನು ಹಚ್ಚಾರ. ಜೈ ಭಾರತಾಂಬೆ ಸೇವಾ ಸಮಿತಿ.
भारत माता की जय।
ಹಿಂಗದ ನೋಡ್ರಿ ಗುಡಿ ರೀ. ಬರ್ರಿ, ನಾ ಹೊರಗೆ ಹೆಂಗೆ ಹೆಂಗದ ನೋಡಮ್ ಬರ್ರಿ. ನೋಡ್ರಿ, ನಾವೀಗ ಯಾದಗಿರಿ ಹವಾ ಮಲ್ಲಿನಾಥ್ ಗುಡಿಯಾಗ ಕೂತೀವ್ರಿ. ಚಿಕ್ಕು ಮಿಕ್ಕು ಅವ್ರಿಗೆ ನೋಡ್ರಿ ಇಬ್ಬರಿಗೆ ಬೊಕ್ಕ ಖುಷಿ ಅನಿಸ್ಲತ್ತ. ಚಿಕ್ಕು ಫುಲ್ ಸುಸ್ತಾಗ್ಬಿಟ್ಟಾನ. 2-3 ದಿನ ಆಯಿತು, ನನಗೆ ಯಾಕೋ ಸ್ವಲ್ಪ ಆರಾಮ್ ತಪ್ಪದಂಗೆ ಅನಿಸ್ಲಾಕತ್ತದ. ಮಾರಿ ನೋಡ್ರಿ ಇಟ್ಟು ಸಣ್ಣ ಆಗ್ಯದ ಒಂದು. ಏನು ಮಿಕ್ಕ? ಈಗ ನಾವು ಮನೆಗೆ ಹೋಗ್ತೀವಿ ರೀ. ನೋಡಮ್ ಇನ್ನ ಯಾವ್ಯಾವ ಪ್ಲೇಸ್ ಇದ್ದರೆ ತೋರಿಸ್ತೀನಿ, ಇಲ್ಲಾಂದ್ರೆ ನಾವು ಮನೆಗೆ ಹೋಗ್ತೀವಿ ರೀ. ಮತ್ತು ಇನ್ನ ದುರ್ಗಾ ಗುಡಿಗೆ ಹೋಗ್ಕೇಸಿನ ನಾವು ಗುಲ್ಬರ್ಗ ಹೋಗ್ತೀವಿ ನೋಡ್ರಿ. ಹೌದಿಲ್ಪ? ಸ್ವಲ್ಪ ಕಟ್ಟಡ ನಡ್ದಂಗೆ ಕಾಣಿಸ್ತದ್ರಿ ಈಗ ರೀ ಈ ಕಡೆ ಎಲ್ಲ ರೀ. ಈಗ ಅಲ್ಲಿ ಹನುಮಾನ್ ದೇವ್ರ ಗುಡಿ ಇದ ನೋಡ್ರಿ, ಅಲ್ಲಿ ಹೋಗಂಬರ್ರಿ. ನೋಡ್ರಿ ಈಗ ಚಿಕ್ಕ ಹೋಗ್ಯಾನ ನೋಡ್ರಿ. ಈ ಕಡೆ ಬಿ ಹಿಂಗೆಲ್ಲ ಅದ ನೋಡ್ರಿ ಮನಿ ಅದು ರೀ. ಇಲ್ಲಿ ಹನುಮಾನ್ ಗುಡಿ ಅದ ನೋಡ್ರಿ. ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್. ಚಿಕ್ಕ ಮಿಗ್ಗು ನಮಸ್ಕಾರ ಮೇಡಮ್. ಹಾಂ, ತಲೆ ತಳಗ್ ಮಾಡಿ ನಮಸ್ಕಾರ ಮಾಡ್ಬೇಕಪ್ಪ ಯಾವಾಗ ಭೀ. ಅವರಿಬ್ರು ನಮಸ್ಕಾರ ಮಾಡಕತ್ತಾರ ನೋಡ್ರಿ. ಈಗ ನಂದು ದರ್ಶನ ಆಯ್ತು. ಹನುಮಾನ್ ಅವ್ರು ಎಷ್ಟು ಚಂದ ಕಾಣಿಸ್ಲಕತ್ತಾರ ನೋಡ್ರಿ. ಈಗ ನಾವು ಹೋಗಂಬರ್ರಿ ಈ ಕಡೆ. ದರ್ಶನ ಎಲ್ಲ ಮುಗಿಸ್ಕೊಂಡಿವ್ರಿ. ಈಗ ನಾವು ಮನೆಗೆ ಹೋಗ್ಲಕತ್ತೀವ್ರಿ. ನೋಡಮ್ರಿ, ಈ ಕಡೆ ಫಿಶ್ ಮಾಮ್ ಅದು ಅದಾರಿ ನಮ್ಮ ನಾದ್ನಿ ಅವ್ರದ್ದೇ. ಟೈಮ್ ಸಿಕ್ಕತ್ತಂದ್ರೆ ಆ ಕಡೆ ಎಲ್ಲ ಹೋಗಿ ಬರ್ಬೇಕಂತ ಪ್ಲಾನ್ ಅದ. ನೋಡಮ್ರಿ ಏನೇನ್ ಆಗ್ತದ. ಹೋಗಂಬರ್ರಿ ಎಲ್ಲರೂ ಕಲ್ತ್ ಕೇಸಿನ. ಎಷ್ಟು ಖುಷಿ ಆಗ್ತದಿಲ್ರಿ ನೋಡಿ. ಗುಡಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ ಈಗ. ಎಷ್ಟು ಚಂದ ಅನಿಸ್ಲತ್ತದ ನೋಡ್ರಿ. ಈಗ ನಾವು ಕೆರೆ ನೋಡಕ್ ಹೊಂಟೀವಿ ನೋಡ್ರಿ. ನಮ್ಮ ಅಣ್ಣವ್ರದ್ದು ಫಿಶ್ ಫಾರ್ಮ್ ಅದ. ಸೊ ಅದು ನೋಡಕ ನಾವೆಲ್ಲರೂ ಹೊಂಟೀವಿ ನೋಡಿ. ನಾನು, ಚಿಕ್ಕು, ಮಿಕ್ಕು, ಐನಾ ಒಂದ್ ಗಾಡಿಯಲ್ಲಿ ಹಿಂದ್ ಹೊಂಟದ. ನಮ್ಮ ಲಿಟಲ್ ಬಾಯ್ ಫ್ರೆಂಡ್ ಅಮರ, ನನ್ನ ಮಗ, ಅವ್ರ ಮಾವ ಎಲ್ಲರೂ ಹೊಂಟಾರ ನೋಡ್ರಿ. ಈಗ ಕೆರೆ ಹೋಗಂಬರ್ರಿ ಎಲ್ಲರೂ. ಮಿಕ್ಕು ಈ ಕಡೆ ನೋಡಿ. ನೋಡ್ರಿ ಈಗ ಕೆರೆ ನೋಡ್ರಿ ಈಗ ಎಷ್ಟು ಚಂದ ಅದ. ಇದ್ರಾಗೆಲ್ಲ ಮೀನಾ, ಏ ಇದ್ರಾಗೆಲ್ಲ ಮೀನಾ ಹಾಕ್ಯಾರ ಅಂತ ನೋಡ್ರಿ ಅಣ್ಣದವ್ರಿಗೆ. ಎಷ್ಟು ದೊಡ್ಡದದ ನೋಡ್ರಿ. ಅಲ್ಲಿ ನಿಂತು ಇಲ್ಲಿವರೆಗೆ ನಿಂತು ತಗೋ ಕಡೆಗ ಹಿಂದ್ರಾಗ ಫುಲ್ ಅಷ್ಟು ಬರ್ರಿ ತೋರಿಸ್ತೀನಿ ರತಿ ಈಗ ಎಲ್ಲರಿಗೆ. ಎಷ್ಟು ಖುಷಿ ಆಗ್ತದ ನೋಡ್ರಿ. ಈ ಕಡೆ ಎಲ್ಲ ಹೊಲ ಅದು ಅದ ರೀ. ಆ ಕಡೆ ಎಲ್ಲ ಕುರಿ ಅದು ಮೇಯ್ಲಕತ್ತಾವ ನೋಡ್ರಾಗ. ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಾಗ. ಹಾ ಹಾ ನೋಡ್ರಿ, ನಾವು ಫೈನಲಿ ಬಂದೀವಿ ಕೆರಿಗೆ. ಇಲ್ಲೆಲ್ಲ ಮೀನಾದು ಹಾಕ್ಯಾರಂತ ನೋಡ್ರಿ ಈಗ ಮಸ್ತ್. ಬರ್ರಿ, ಇಲ್ಲೊಂದು ಗುಡಿನೂ ಅದ, ತೋರಿಸ್ತೀನಿ ಬರ್ರಿ. ನೋಡ್ರಿ ಚಿಕ್ಕು ಮಿಕ್ಕು, ಚಿಕ್ಕು ಹೆಂಗ ಅನ್ಸ್ಲತ್ತ? ಏ ಬಾರೋ.
ಅಕ್ಕ, ವಿಡಿಯೋದಾಗೆ ಮಾಡ್ತಲ್ಲ ಇದು.
ಹಾ, ಇದು ಹಿಂಗ್ ಹಿಂಗ್ ಹಿಡಿ, ಹಿಂಗ, ಹಾ, ಹಿಂಗ, ಹಾ.
ಮೀನಾ ಬರಲ್ಲ ಇಲ್ಲಿ.
ಆಯ್ತು, ಇವ್ರು ಎಲ್ಲ ಕಲ್ ಗೊಳೆ ಮಾಡಕತ್ತಾರ. ಮಂದಿ ಎಲ್ಲ ಏನೇನೋ ಗೊಳೆ ಮಾಡ್ತಾರ, ಇವ್ರು ಕಲ್ ಗೊಳೆ ಮಾಡಕತ್ತಾರ.
ದೀಪ ಸಿಗಲ್ಲ, ಸಿಗ್ತಲ್ಲ.
ಏ ಏಯ್.
ಅಕ್ಕ, ತೆಗ್ಗಿರ್ತದ ನೋಡು.
ಹಾ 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 ನೋಡ್ರಿ, ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ನೋಡ್ರಿ, ಎಲ್ಲ ಕಡೆಗ ಎಲ್ಲ ಎಷ್ಟ್ ಚಂದ ಕಾಣಿಸ್ಲತ್ತದ. ವಾವ್, ಈಗ ಇಲ್ವ ಇಲ್ವ ಇಲ್ವ, ಮಿಕ್ಕು ಮಿಕ್ಕು ಬಾ, ಇಲ್ವಾ.
और कुछ नहीं होगा।
ಒಂದ್ ನಿಮಿಷ, ಒಂದ್ ನಿಮಿಷ, ನನ್ ಕೈ ಹಿಡಿ, ನನ್ ಕೈ ಹಿಡಿ.
नहीं मम्मा, खड़ा हो जाऊंगा मैं।
ಚಿಕ್ಕು, ಇಲ್ವಾ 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 ಇಲ್ವಾ.
जाता नीचे जाओगे ना, गिर जाओगे, देख लो।
ಒಂದ್ ಫೋಟೋ ತೆಗಿತಾನ ಮಾಮ ಥಂಬ್ನೇಲ್ ಸಲುವಾಗಿ. ಇಲ್ವಾ ಇಲ್ವಾ ಇಲ್ವಾ, ಮಿಕ್ಕು, ಚಿಕ್ಕು, ಇಲ್ವಾ.
मम्मी, मैं सोनू का सकता हूँ।
ಅದು ಕಟ್ ಮಾಡುವ ಫೋಟೋ.
मम्मी, ಮೈ ಗಾಡ್, ನೋಡ್ರಿ ಫ್ರೆಂಡ್, ನನ್ನ ಶೆಲ್ ಸಿಕ್ಕದ.
ಏನ್ ಎಕ್ಸೈಟ್ಮೆಂಟ್ ರೀ? ಹಾ,
ಓ ಮೈ ಗಾಡ್,
ಸಚಿನ್ ಎಲ್ಲಿ ಬಂದವ ಇವ್ ಎರಡು ಹೊಲಕಂತಿರ್ಬೇಕು.
ಇಲ್ಲ ಅಡ್ಗ.
ನಿನಗೆ ಗೊತ್ತದ, ಫಸ್ಟ್ ಟೈಮ್ ಊರಿಗೆ ಬಂದಿರ್ ನೋಡು, ಹಂದಿಗ್ ನೋಡಿ ಏನ್ ಖುಷಿ ಆಗ್ಬೇಕು.
ಇಲ್ಲ,
ಮಮ್ಮಿ ಪಿಗ್ಗಿ, ಮಮ್ಮಿ ಪಿಗ್ಗಿ, ಬರೇ ಅದೇ ಮಾಡೋರು.
ಇಂಥ ನನ್ನ ಬಲ್ಲಿ ಏಸು ಅವನ ಶೋಕೇಸ್ನಾಗ ಇಟ್ಟಿನ.
ನೋಡ್ರಿ, ಈಗ ಇವ್ರಿಬ್ರು ಏನ್ ಮಾಡಕತ್ತಾರ ನೋಡ್ರಿ, ಎಂಜಾಯ್ ಮಾಡೋದ್ ಬಿಟ್ಟು. ಈಗ ಎಷ್ಟ್ ಚಂದ ಕಾಣಿಸ್ಲಕತ್ತದ ನೋಡ್ರಿ ಈಗ.
ಇದು ಮನಿಗ್ ಹೋಗ್ಕೆ ತೆಗಿತೀನಿ ಈಗ.
ಸೂಪರ್ಬ್ ನೋಡ್ರಿ, ಎಕ್ದಮ್ ಸಖತ್ತಾಗ್ರಿ. ಬಟ್ ಈಗ ಇದ್ರಾಗ ಆಡ್ಬೇಕನ್ನಷ್ಟು ಟೈಮ್ ಇಲ್ಲ ನಂಬಲ್ಲಿ. ಈಗ ನಾವ್ ಹೋಗ್ತೀವಿ.
ನಂದು ಇಂಥ ನೋಡಿ, ಇಂಥ ಎರಡು ಕಡೆ ಮುಚ್ಚಿ ಇರ್ಬೇಕು.
ಆಯ್ತು, ಇವನು ಒಬ್ಬ ಶುರು ಮಾಡ್ಯಾರ ನೋಡ್ರಿ ಈಗ. ಮುಚ್ಚಿರ್ಬೇಕು ಎರಡು ಕಾರಿಗೆ.
ಭಾಳ ಚಂದ ಅನ್ಸ್ಲಕತ್ತ ನನಗ್ರಿ ಇಲ್ಲಿ.
ಹ್ಮ್
ನನಗ್ರೆ ಏನಂತಾರ, ಎಷ್ಟು ಮಜಾ ಬರದ್ರು. ಫಸ್ಟ್ ಟೈಮ್ ಇಂಥ ಹೊಳಿದಾಗ ಬಂದೀನಿ.
ಫಸ್ಟ್ ಟೈಮ್ ಇಂತ ಹೊಳಿದಾಗ ಬಂದಿದಿ. ಯಾಕಲ್ಲಿ ಗಾಣಗಾಪುರ್ ಗತ್ತರಿಗಿದಾಗನು ಹೋಗಿದ್ ನೆನ್ಪದ?
अरे मम्मी, वो तो बहुत छोटा है।
वो छोटा है गधे, वही बड़े है.
ಅದೇ ದೊಡ್ಡದಲ್ಲಿ.
ಹಾ.
पर ये भी तो बहुत बड़ा है वो देखो।
ಭಾಳ ಖುಷಿ ಆಗ್ಲತ್ತದ ನೋಡ್ರಿ, ಮಸ್ತ್ ನೀರಾಗ ಎಂಜಾಯ್ ಮಾಡ್ಲಾಕತ್ತೀವಿ. ಈಗ ಇನ್ನೊಂದ್ ಹೊಳಿಗೆ ಹೋಗ್ತೀವಿ, ನಮ್ಮ ಅಣ್ಣದವ್ರ ಹೊಳಿ ತೋರಿಸ್ತೀನಿ ಬರ್ರಿ, ಅವ್ರದ್ದು ಓನ್ ಅದಂತದ್ದು. ನಡ್ರಿ ನಡ್ರಿ. ನೋಡ್ರಿ, ಈಗ ಹೊಳಿ ನಿಂತ ಈಗ ನಾವು ಹೊಂಟಿವಿ. ಈ ಕೆರಿ ಅಂತಾರ, ಇದ್ರಾಗ ಮೀನ ಹಾಕಿದ್ದು. ಇಲ್ಲಿ ನಿಂತ ಗುಡ್ಡ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ.
ಫ್ರೆಂಡ್ಸ್, ಮನಿಗ್ ಹೋಗ್ಕೆ ನಿಮಗೆ ಏನೋ ತೋರಿಸ್ತೀನಿ ನೋಡ್ರಿ.
ಹಾ, ತೋರ್ಸ್ರಿ ಫ್ರೆಂಡ್ಸ್. ಈಗ ನಾವು ಇನ್ನೊಂದ್ ಕೆರಿಗೆ ಹೊಂಟಿವಿ ನೋಡ್ರಿ, ಬರ್ರಿ ಹೋಗಾಮ್. ಇದೆಲ್ಲ ಮಕ್ಕಳು ಹೋಗ್ಲಕತ್ತಾರ ಈಗ. ಈಗ ನಾವು ಗುಡಿಗೆ ಹೊಂಟಿವಿ ನೋಡ್ರಿ ಈಗ ದರ್ಶನ ಮಾಡ್ಲಕ್ಕ. ಬರ್ರಿ, ಎಲ್ಲರೂ ಹೋಗಾಮ್ ಬರ್ರಿ. ಎಲ್ಲರೂ ನಾವು ಗುಡಿಗೆ ಹೊಂಟಿವಿ ನೋಡಿ. ನಡ್ರಿ ನಡ್ರಿ ನಡ್ರಿ, ಎಲ್ಲರೂ ನಡ್ರಿ. ಫುಲ್ಲ ಲಿಟಲ್ ಪಾರ್ಟಿ ಅದ ನೋಡ್ರಿ ಇದು. ಈಗ ಈ ಕಡೆ ಹೋಗ್ತೀವ್ರಿ ಈಗ ನಾವು. ನೋಡ್ರಿ, ನಾ ಕಾಯಿ ತಗೊಂಡಿನಿ, ದಂಡಿ, ಕುಂಕುಮ, ಅರಿಶಿಣ, ಉದ್ದಿನ ಕಡ್ಡಿ ಎಲ್ಲ ಆಯಿ ಹಾಕೊಡ್ಲಕತ್ತಾರ. ಈಗ ತಗೊಂಡು ಹೋಗಿ ತಾಯಿಗೆ ಏರಿಸ್ತೀವಿ ನೋಡ್ರಿ. ಕಾಯಿ, ಅರಿಶಿಣ, ಕುಂಕುಮ, ದಂಡಿ ಎಲ್ಲ ಕಟ್ಟಾರ ನೋಡ್ರಿ ಇದ್ರಾಗ.
60, 70.
ಆ 70.
70. ನಿಮ್ ಕಡೆನ ಆಯ್ತು, ಸಾಕು.
ಈಗ ನೋಡ್ರಿ, ನಾವು ಗುಡಿಗೆ ಬಂದೀವಿ, ಎಲ್ಲರೂ ದರ್ಶನ ತೋಲಕತ್ತಾರ ನೋಡ್ರಿ ಈಗ. ಎಲ್ಲರೂ ಲೈನಿಂಗ್ ನಿಂತಾರ ಈಗ.
ಫುಲ್ ಫ್ಯಾಮಿಲಿ ನಿಂತದ ನೋಡ್ರಿ. ಪಿಂಕಿ, ಪಿಂಕಿ ನೆಗಣಿ, ಅವ್ರ ಮಮ್ಮಿ, ಇಲ್ಲೆಲ್ಲ ಫುಲ್ ಪುಟಾಣಿ ಪಾರ್ಟಿ. ಇವ್ರು ದೊಡ್ಡವರು, ಪಿಂಕಿ ಹಿಂದೆನರಲ್ಲ, ಅವ್ರ ಸೆಕೆಂಡ, ಪಿಂಕಿ ಥರ್ಡ್. ಅವ್ರ ಬಾಜು ಇದ್ದರು ನಮ್ಮ ನಾದ್ನಿದು ನಾದ್ನಿ ಮತ್ತು ಅವ್ರ ಮನೆಯವ್ರಿ. ದರ್ಶನ್ ತೊಲಕ್ ಹೊಂಟಿವ್ ನೋಡ್ರಿ ಈಗ ನಾವು ಬೀರೀಗ. ಬಂದಿರಲ್ರಿ ಈಗ ಪೋತರಾಜ ಮುತ್ಯಾರ್ ಕೂತಾರ ನೋಡ್ರಿ ಈಗ. ಈಗ ಎಲ್ಲರೂ ದರ್ಶನ್ ಮಾಡಮ್. ಗುಂಡಮ್ಮ ಅದು ನೋಡ್ರಿ ಎಷ್ಟು ಚಂದ ನೋಡಕತ್ತದಾಗ. ಇಲ್ಲ ನೋಡಿ, ಮಿಕ್ಕುನು ಆಡಿಸ್ಲತ್ತಾನ ಅಕ್ಕಿಗಾಗ. ನಾನು ದೇವ್ರ ದರ್ಶನ್ ಮಾಡಕ್ ಬಂದೀವಿ ನೋಡ್ರಿ ಈಗ. ಈಗ ನಾವು ಬಿ ದೇವ್ರ ದರ್ಶನ್ ಮಾಡಕತ್ತೀವಿ ನೋಡ್ರಿ. ಚಿಕ್ಕು ಮಿಕ್ಕು ಇಬ್ರು ಕಲ್ತಿಗ ಕಾಯಿ ಹೊಡಸ್ಲಕತ್ತಾರ ನೋಡ್ರಿ. ಅಲ್ಲಿ ಕೊಡಮ್ಮ, ಅವ್ರು ಹೊಡಿತಾರಮ್ಮ. ಏ ಸಾವ್ಕಾಸ. ಅವ್ರಿಬ್ರು ನೋಡ್ಲಕತ್ತಾರ ನೋಡ್ರಿ ನಿಂತೀಗ. ಅಲ್ಲಿ ಕಾಯಿ ಹೊಡ್ಲಿಕತ್ತಾರ. ಇಲ್ಲೆಲ್ಲ ಕಾಯಿ ಹೊಡ್ದಾರ ನೋಡ್ರಿ ಈಗ. ತಗೋರಿ, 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 ನೀರ್ ತಗೋರಿ, ನೀರ್ ತಗೋರಿ. ಪ್ರಸಾದದಾಗ ಇದು ಮಾಡ್ಯಾರ ನೋಡ್ರಿ, ಸ್ವೀಟ್ ರೈಸ್ ಮಾಡ್ಯಾರಿ ಪ್ರಸಾದದಾಗ. ಆಲೂ ಬದ್ನಿಕಾಯಿ ಮಿಕ್ಸ್ ಪಲ್ಯ ಅದ ನೋಡ್ರಿ ಇದು ಈಗ. ಅಲ್ಲಿ ಪೂರಿ ಹಾಕ್ಲಕತ್ತಾರ ಎಲ್ಲರಿಗೂ ಈಗ. ನೋಡ್ರಿ, ಇದು ನನ್ ಪ್ಲೇಟ್ ಅದ ನೋಡ್ರಿ ಈಗ. ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ ಈಗ. ಚಿಕ್ಕು, ಮಿಕ್ಕು, ಗುಂಡೋಣ, ನಮ್ಮ ಅಕ್ಕದವರು, ಅವ್ರ ಫ್ಯಾಮ್ಲಿ ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ ಈಗ. ಇಲ್ಲಿ ಪಿಂಕಿ ಕುಂತಾಳ ನೋಡ್ರಿ ಈಗ. ನಾವೆಲ್ಲರೂ ಪ್ರಸಾದ್ ತಗೊಲಕತ್ತೀವಿ ನೋಡ್ರಿ ಈಗ. ಈಗ ನಾವೆಲ್ಲರೂ ಪ್ರಸಾದ್ ತಗೊಲತ್ತೀವಿ. ನಮ್ದು ಊಟ ಅದು ಎಲ್ಲ ಐತ್ ನೋಡ್ರಿ. ಈಗ ನಾವು ಸ್ವಲ್ಪ ಹೊರಗಿನ ಸೈಡ್ ಏನೇನೋ ಆಟ ಸಾಮಾನಿ ಬಂದಾವಂತ ನೋಡಂಬರ್. ಏನೇನ್ ಬಂದಾವ, ಏನೇನ್ ಇಲ್ಲ, ಪಾರ್ಗಳು ಜಂಪಿಂಗ್ ಅದು ಇದು ಏನೇನೋ ಹೇಳಕತ್ತಾರ, ನೋಡಂಬರ್. ಇಲ್ಲಿ ನೋಡ್ರಿ, ಇವ್ರು ಎಲ್ಲರೂ ನಿಂತಾರ ನೋಡ್ರಿ ಈಗ. ಇದೇ ಜಾತ್ರಿ, ಇದೇ ದೊಡ್ಡ ಜಾತ್ರಿ ನೋಡ್ರಿ ಅವ್ರು. ಈಗ ಜಂಪಿಂಗ ಇದೊಂದು, ಇದೊಂದು, ಇದೊಂದು ಮುಗಿ. ಇಲ್ಲಿ ನೋಡ್ರಿ ಈಗ ಮಿಕ್ಕು ಹೆಂಗ ಆಡ್ಲತ್ತಾನ, ನೀಲೇಶ್ ಆಡ್ಲತ್ತಾನ, ಮಲ್ಲು ಆಡ್ಲಕತ್ತಾನ. ಈಗ ರೀ ಮಲ್ಲುಗು ನೋಡ್, ಆಟ ಸಾಮಾನಿನೂ ಬೇಕತ್ರಿ ಅವ್ರಿಗಾಗ. ಚಿಕ್ಕು ಹೋಗು. ನಿಂದ್ರ, ಅವ್ರು ಬರ್ತಾರ, ನಿಂದ್ರ. ಏನ್ ಜಾತ್ರೆ ಮಾಡಿದಪ್ಪ? ಹಾ, ನಂಗೆ ಕುಂದರ್ಸ್ಕೊಂಡು ಹೋತಿ, ನಂಗೆ ಕುಂದರ್ಸ್ಕೊಂಡು ಹೋಯ್ತು ಬಿಟ್ಟು ಬರ್ತಾನ ಅಂತ ನೋಡಿ. ಇದು ಗುಲ್ಬರ್ಗ ಬಿಡ್ತಿ, ದಿಲ್ಲಿಗೆ ಬಿಡ್ತಿ?
ಆ? ದಿನ್ನಿದಾಗ ಬಿಡ್ತಾನಂತ ನಂಗೆ ದಿನ್ನಿದಾಗ. ನಡಿ ನಡಿ ಹೋಗ್ರ. ನಮ್ದೆಲ್ಲ ಜಾತ್ರೆ ಎಲ್ಲ ಮುಗೀತು, ನಾವು ಬಂದೇವ್ ಮನಿಗೆ. ಇಲ್ಪ ಇಲ್ಲ ಗುಂಡೆ ಭಾಳ ಅದ ಸೋಂಗ್ಲಾಡೆ ಅಂತ ನೋಡ್ರಿ. ಹಳೆ ಹತ್ತಿದ ಪ್ರೀತಿ ನೋಡ್ರಿ. ಅವನಿಗೆ ಆಟ ಸಾಮಾನಿ ಕೊಡ್ಸಿಲ್ಲ, ಕೊಡ್ಸಿದ್ ವಾಪಸ್ ಕೊಡ್ಸೀನಿ. ಅಲ್ಲಿ ನೋಡ್ರಿ, ನೋಡ್ರಿ, ಅಲ್ಲಿ ಚಿಕ್ಕಣ್ಣ ಅಲ್ಲಿ ಆಡ್ಲಕತ್ತಾನ.
ಚಿಕ್ಕಿ ನೋಡಲ್ಲಿ ಎಷ್ಟ್ ಚಂದ ಆಡತ್ತಾನ.
ಇಲ್ ನೋಡ್ರಿ, ಅವ ಎಷ್ಟ್ ಚಂದ ಆಡ್ಲಕತ್ತಾನ. ಅವ ಅಳತಾನ ನೋಡ್ರಿ ಅವ. ಇವ ನಗತ್ತಾನ, ಅವ ಅಳತಾನ.
ಏಯ್.
ಇವ್ರು ನೋಡಿ. ನೋಡ್ರಿ, ನಾ ನಮ್ಮ ನಾದ್ನಿ ಮನಿಗೆ ಹೋಗಿದ್ದಲ್ರಿ, ಅವ್ರೆಲ್ಲರೂ ನಂಗೆ ಅರ್ಶಿಣ ಕುಂಕುಮ ಮಾಡ್ಕೇಸನ ನಂಗೆ ಬಟ್ಟಿ ಮಾಡಿ ಕಳ್ಸ್ದವ್ರು. ಯಾವಾಗ ಬೀ ರೀ, ನಾ ಯಾವಾಗ ಯಾಕೆ ಅವ್ರ ಮನಿಗೆ ಹೋಗಲ್ಲಕ್ಕ, ಅವ್ರು ನಮ್ಮ ಮನ್ಯಾಗ ಏನ್ರ ಫಂಕ್ಷನ್ ಇರ್ಲಕ್ಕ ಅಕ್ಕಿ ಗೊತ್ತದ ನಾ ಹ್ಯಾಂಗೆ ಉಟ್ಕೋತೀನಿ ಹ್ಯಾಂಗಿಲ್ಲ. ಇಷ್ಟು ಪ್ರೀತಿಲೇ ತೊಗೊಂಬರ್ತಾಳ್ರಿ ಅಕ್ಕಿ ಅಂದ್ರೆ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ನೋಡ್ರಿ. ಇವರು ಅವ್ರದ್ದು ದೊಡ್ಡ ನೆಗಣಿ ನೋಡ್ರಿ. ಸೆಕೆಂಡ ಇನ್ನೊಬ್ಬಾಕಿ ಲಕ್ಷ್ಮಿ ಅಕ್ಕ, ಆಮ್ಯಾಗ ಪಿಂಕಿ. ಇವ್ರು ಮೂರು ಜನ ಹರ ನೋಡ್ರಿ.
ಏ ಯವ್ವ, ಎದ್ರಿನ್ ಸರಿ.
ಅವ್ರಿಗೆಲ್ಲರದು ಡಿಸ್ಕಷನ್ ನಡದ, ನೀವು ಹೋತಿ ಹಾಂಗ ಹಿಂಗ ಅನ್ಕೋತಗಾರಿ. ಭಾಳ ಖುಷಿ ಆಗ್ತದ ನೋಡ್ರಿ. ಅವ್ರು ಭಾಳ ಜನರು ಭಾಳ ಜೀವ ಮಾಡ್ತಾರ ನನಗೆ ಎಲ್ಲರೂ ರೀ. ನಾವೀಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಇವ್ರು ಮೂರು ಜನ ನೆಗಣಿದವ್ರು ನೋಡ್ರಿ. ಇವ್ರು ದೊಡ್ಡವರು, ಇವ್ರು ಸೆಕೆಂಡ, ಇವ್ರು ಥರ್ಡ್. ಇವ್ರು ಮೂರು ಜನ ನೋಡ್ರಿ. ನಮ್ಮ ನಾದ್ನಿ ಮನೆಗೆ ಬಂದಿದ್ದ, ಈಗ ಯಾದಗಿರಿಗೆ ಬಂದಿದ್ವಿ. ಈಗ ನಾವು ನಮ್ಮ ಮನೆಗೆ ಹೊಂಟೀವಿ ನೋಡ್ರಿ. ಎಲ್ಲರಿಗೂ ಬಾಯ್ ಬಾಯ್. ನೋಡ್ರಿ, ನಾವು ಇದಕ್ಕೆ ಬಂದೀವಿ ಬಸ್ ಸ್ಟ್ಯಾಂಡ್ಕ, ಯಾದಗಿರಿ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನೋಡ್ರಿ. ಈಗ ನಾವೆಲ್ಲರೀಗ ಊರಿಗೆ ಹೊಂಟೀವಿ ನೋಡ್ರಿ. ಈಗ ಬಸ್ ಬಂದಿಲ್ರಿ, ಈಗ ಬಸ್ ಬಂದಾಗ ಹೋಗ್ತೀವಿ. ಈಗ ನಾವೆಲ್ಲರೂ ಇಲ್ಲಿ ನಿಂತೀವಿ ನೋಡ್ರಿ ಈಗ.
वहाँ बस स्टैंड एक बार जब आप वड़ा पाव लाए थे, तब कितना देर लगा था ना वहाँ, वो वाले बस स्टैंड में।
ಈಗ ನೋಡ್ರಿ, ನಾವು ಯಾದಗಿರಿ ನಿಂತ ನಮ್ಮ ಬಸ್ ಬಿಟ್ಟದ. ಈಗ ನಾವೆಲ್ಲರೂ ಬಸ್ನಾಗ ಕುಂತೀವಿ. ಚಿಕ್ಕ ಮನ್ಕೊಂಡು ನೋಡು, ಅತ್ತಿ, ನಾನು, ಮಿಕ್ಕು, ನಾವೀಗ ಗುಲ್ಬರ್ಗ ಹೊಂಟೀವಿ. ಎಲ್ಲಿ ಹೊಂಟೀವಿ?
ಗುಲ್ಬರ್ಗ.
ಬಸ್ನಾಗ ಫುಲ್ ರಶ್ ಆಗ್ಯದ ನೋಡ್ರಿ ಈಗ. ಈಗ ನಾವು ಬಸ್ನಾಗ ಕುಂತೀವಿ. ಅವ್ರ ಕಲ್ ಕೂತಾರ ನೋಡ್ರಿ, ಅವ್ರ ಕಲ್ ಕೂತಾರ ನೋಡ್ರಿ. ಅಲ್ಲಿ ಹೊಲದಾಗ ಇದು ಹಾಕ್ಯಾರ ನೋಡ್ರಿ, ಧಾನ್ಯ ಹಾಕ್ಯಾರ ನೋಡ್ರಿ. ಎಷ್ಟು ಚಂದ ಕಾಣಿಸ್ಲತ್ತದ, ಎಕ್ದಮ್ ಗ್ರೀನರಿ ಗ್ರೀನರಿ ನೋಡ್ರಿ. ನೋಡಕ್ ಎಷ್ಟು ಚಂದ ಅನಸ್ತದ. ನಮ್ಮ ಊರ್ ಕಡೆ ಬಂದಾಗ ಬಸ್ನಾಗ ಓಡಾಡೋ ಖುಷಿನೇ ಬ್ಯಾರೆ, ತಿರ್ಗಾಡೋ ಖುಷಿನೇ ಬ್ಯಾರೆ. ಉಣೋದು, ತಿನ್ನೋದು, ಕುಂದ್ರದು, ಏಳೋದು, ಓಡಾಡೋದು, ಅವ್ರ ಮನಿಗೆ ಹೋಗೋ, ಇವ್ರ ಮನಿಗೆ ಹೋಗೋ, ಅಲ್ಲಿ ಹೋಗೋ, ಇಲ್ಲಿ ಹೋಗೋ, ಅಲ್ಲಿ ಕುಂದ್ರೋ, ಇಲ್ಲಿ ಕುಂದ್ರೋ, ಎಷ್ಟನ ಎಷ್ಟು ಖುಷಿ ಆಗ್ತದ ನೋಡ್ರಿ. ಹೌದಿಲ್ಲ? ಈಗ ಎಳ್ಳಮಾವಾಸ್ಯೆ ಆದ್ರೆ ಎಲ್ಲರೂ ತಮ್ಮ ತಮ್ಮ ಹೊಲಕ್ಕೆ ಹೋಗ್ತಾರ ನೋಡ್ರಿ. ಯಾರ್ಯಾರು ಜೋಳ ಹಾಕ್ಯಾರಲ್ರಿ, ಅವ್ರೆಲ್ಲರೂ ತಮ್ಮ ಹೊಲಕ್ಕೆ ಹೋಗಿ ಕೆಸಿಂದ ಪೂಜಾ ಮಾಡಿ ಊಟ ಮಾಡಿ ಬರ್ತಾರ ನೋಡ್ರಿ. ಎಷ್ಟಂದ್ರೆ ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ, ಹೌದಲ್ಲ?
एंजल को ले
ಇದು ಅಂದ್ರೆ ವಾಡಿ ಟೇಷನ್ ಅದ ನೋಡ್ರಿ. ಈಗ ವಾಡಿ ಟೇಷನ್ ದಾಟ್ಲಕತ್ತಿದ್ವಿ. ಟ್ರೈನ್ ಮಸ್ತ್ ಕಾಣಿಸ್ಲತ್ತಿ. ಚಿಕ್ಕು ಮಿಕ್ಕುಗೆ ಇಷ್ಟ ಆಯ್ತು. ಅಮ್ಮ ವಿಡಿಯೋ ಮಾಡಮ್ಮ, ಅಮ್ಮ ವಿಡಿಯೋ ಮಾಡಮ್ಮ, ನಡ್ರಪ್ಪ ವಿಡಿಯೋ ಮಾಡಮ್ಮ ಅಂತ ಕೆಸಿಂದ ವಿಡಿಯೋಸ್ ಮಾಡಿದೆ.
ಎಷ್ಟ್ ಚಂದ ಕಾಣಿಸ್ಲತ್ತ ಎಲ್ಲ ಮಾಲ್ಗಾಡಿ ನಿಂತದ್ ನೋಡ್ರಿ.
वो मालगाड़ी है।
ಸಣ್ಣಗಿದ್ದಾಗ ಯಾರ ಟ್ರೈನ್ ನೋಡಿ ಭಾಳ ಖುಷಿ ಪಟ್ಟಿರಿ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ ನನಗ. ನಿಮ್ ಕಮೆಂಟಿಗೆ ಆನ್ಸರ್ ಕೊಡಕ್ಕಾಗಲ್ಲ ಅಂದ್ರೂ ಅಲ್ಲಿ ಹಾರ್ಟ್ ಸಿಂಬಲ್ ರೀ ಪಕ್ಕ ಕೊಡ್ಲಕತ್ತೀನಿ ಎಲ್ಲರಿಗೆ, ಓಕೆನಾ?
ये ले, अब हम ट्रैक के ऊपर से चले गए।
ಯಾರು ಏನ್ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ನಾನು ಸಣ್ಣಗಿದ್ದಾಗ ಟ್ರೈನ್ಯಾಗ ಓಡಾಡಕ ಭಾಳ ಆಸೆ ಪಡ್ತಿದ್ದೆ. ಈಗಂತೂ ಕಾಮನ್ ಆಗ್ಯದ ಬಿಡ್ರಿ, ಬಟ್ ಸಣ್ಣಗಿದ್ದಾಗ ಭಾಳ ಖುಷಿ ಆಗ್ತದ, ಹೌದಲ್ರಿ?
ಇಲ್ಲಿ ನೋಡ್ರಿ ಈಗ ಮಿಕ್ಕು ಹೆಂಗ್ ಕೂತ ನೋಡ್ರಿ. ಅವ್ನಿಗೆ ಸಾಕಾಗ್ಯದ ನೋಡ್ರಿ, ಅವ್ನಿಗೆ ಹೆಂಗೆ ಆಡ್ಲಕತ್ತಾನ. ಮಿಕ್ಕು ಚಂದ ಕುಂದ್ರ, ಬೀಳಂಗಿದೆ ತೆಳಗ, ಹಂಗೆ ಮಾಡ್ಬೇಡ.
ನಮ್ಮ ಮಮ್ಮಿನ ಸ್ಟ್ರಾಂಗ್ ಇದ್ದೀನಿ.
ಅಂದ್ರೆ ಭೀ ಬೇಡ ಬೇಡ.
ಓಕೆ.
ಇಲ್ಲಿ ಜೋರ್ಗಿ ಹೋಗೋರು. ಇದು ರಾಮ ಮಂದಿರ್ ರೋಡ್ ಬಂದದ ನೋಡ್ರಿ ಈಗ, ರಾಮ ಮಂದಿರ್. ಚಿಕ್ಕೋಣ ಹೆಂಗೆ ಕೂತ ನೋಡ್ರಿ. ಸಾಕು ಸಾಕಾಗ್ಯದ ಎಲ್ಲರಿಗೂ. ಒಂದು 3:40ಕ್ಕೇನು 3:30ಗೆ ಹಂಗೆ ಕೂತೀವ್ರಿ ಬಸ್ನಾಗ. 6 ಆಗ್ಯದ ಟೈಮ್, ಇನ್ನೂ ತನ ಬಸ್ ಸ್ಟ್ಯಾಂಡೇ ಬರಲಾಗ್ಯದ ನೋಡ್ರಿ. ಯಾದಗಿರಿನಿಂದ ಹೊಂಟೀವ್ರಿ ನಾವೆಲ್ಲರೂ. ಈಗ ಯಾದಗಿರಿನಿಂದ ಹೊಂಟೀವಿ ನೋಡ್ರಿ ಗುಲ್ಬರ್ಗ. ಎಷ್ಟೋ ತನ ಐತಿ.
Bad very bad.
ಅವ್ರಿಗೆ ಸಾಕಾಗ್ಯದ ನೋಡ್ರಿ, ಕೂತು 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 ದಮ್ಮಿಗೆ ಬಂದಾರ ಎಲ್ಲರೂ. ಈಗ ಹೋಲಕತ್ತೀವಿ ನೋಡ್ರಿ ನಾವು ಭೀ ರಾಮ ಮಂದಿರ್ ನಿಂತ. ಇಲ್ಲೆಲ್ಲ ಹಣ್ಣೆಲ್ಲ ಹಚ್ಚಾರ ನೋಡ್ರಿ ಈಗ. ಇಲ್ಲಿ ಚೌಕ್. ನಾವು ನೋಡ್ರಿ ಈಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ದಾಗ ಬಂದೀವಿ ನೋಡ್ರಿ ಈಗ. ಯಾದಗಿರಿ ಬಸ್ನಾಗ ನಾವು ಇಳ್ದೇವಿ ಈಗ ಜಸ್ಟ್. ಈಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನೋಡ್ರಿ ನಾವು. ಈಗ ನಮ್ಮ ಬಸ್ ಎಲ್ಲದ ನೋಡ್ಕೆಸೇನ್ರಿ ಈಗ ನಾವು ಹೋಗ್ತೀವ್ರಿ. ಈಗ ನಾವೆಲ್ಲರೂ ಬಸ್ನಾಗ ಕುಂತೀವಿ ನೋಡ್ರಿ. ಈಗ ನಾವು ಹೊಂಟಿವಿ ಚೌಡಾಪುರ್. ಇಲ್ಲ ಮಿಕ್ಕು?
Chowdapur Chowdapur.
Chowdapur. Bus ಹೆಂಗ್ ತುಂಬೇದ್ ನೋಡ್ರಿ ಈಗ. ಈ ಕಡಿ ಆ ಕಡಿ ಎಲ್ಲ ಕಡಿಗಾಗ ಫುಲ್ ಅಂದ್ರೆ ಫುಲ್ ಬಸ್ ತುಂಬೇದ್ರಿ. ಈಗ ನಾವು ಹೊಲಕತ್ತೀವಿ ಮನಿಗಿ. ಚಿಕ್ಕು ಇಲ್ಲಿ ಕುಂತಿದ್ದ, ಅಲ್ಲಿ ಬಂದ್ ಇನ್ನೊಬ್ಬರ ಅಂಟಿ ಕುಂತ್ರು. ಕುಂದ್ರಲಾಗ ಬಿಡು ಅಂತ ಕೇಸಿನ ಅವ್ರ ಜೊತೆನೆ ಕುಂತಾನ ಅಡ್ಜಸ್ಟ್ ಆಗಿ. ನನ್ನ ಮಕ್ಕಳ ನೇಚರ್ ಹಿಂಗದ ನೋಡ್ರಿ, ಎಲ್ಲರಿಗೂ ಹೊಂದಾಣಿಕೆವಾಗಿ ಅಡ್ಜಸ್ಟ್ ಮಾಡ್ಕೊಂಡು ನನ್ನವರು ತನ್ನೋರು ಅನ್ಕೊಂಡು ಹೋಗ್ತಾರ. ಆದ್ರೆ ಕೆಲವೊಂದ್ ಜನ ಹೆಂಗಿರ್ತಾರ ಗೊತ್ತದ, ಅವ್ರಿಗೆ ನನ್ನವರು ತನ್ನೋರು ಇರಂಗ್ ಕಾಣಿಸಲ್ಲ ಅವ್ರಿಗೆ. ಅವ್ರಿಗೆ ಅಡ್ಜಸ್ಟ್ ಅನ್ನೋದೇ ಗೊತ್ತಾಗಂಗಿಲ್ಲ ಕೆಲವೊಂದ್ ಜನಕ್ಕೆ, ಹಂಗದ ನೋಡ್ರಿ. ನಿಮ್ ಜೊತೆ ಸ್ವಲ್ಪ ನಾ ಮನಿಗೆ ಹೋಗಿ ಮಾತಾಡೋದದ, ಮಾತಾಡ್ತೀನಂತ ಮನಿಗೆ ಹೋಗಿ. ನೋಡ್ರಿ ಇಲ್ಲಿ ಚಿಕ್ಕು ಮಿಕ್ಕು ಅಣ್ಣ ಮತ್ತೆ ಬೇಕ್ರಿ ಬಂದ್ ನಿಂತಾರ ನೋಡ್ರಿ. ಗುಮ್ತಿನೇ ಏನಿಲ್ಲ. ಹಾ, ಏನು ತಿನ್ನಲ್ಲ ಈಗ ಅವ್ರು, ಹಿಂದೆ ಇಡ್ತಾರ ಅವ್ರು. ನೀನ್ ಅಂಡ ಪಪ್ಸ್ ತಿಂತಿ ಅಂತೈತಿ.
ನಾ
ಹಾ, ನೀ ಹ್ಞೂ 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 ನೀನು
ನಾ ವೆಜ್ ಪಪ್ಸ್. ನಾ ವೆಜ್ ಪಪ್ಸ್.
ಅಣ್ಣ 4 ಅಂಡ ಪಪ್ಸ್ ಕೊಡು.
ನಾ ತಿನ್ನಲ್ಲ ನಾಲ್ಕು ಅಂಡ್ ಪಪ್ಸ್.
ಏ ತೋರ್ಸ್ಬೇಕಲ್ಲ ನಾವು ನಮ್ಮ ಅಭಿಮಾನಿ ಬಳಗದವ್ರಿಗೆ. ಫ್ರೀರೇ ಕೊಡ್ಲಕತ್ತೀರಿ. ಹ್ಞೂ, ಫ್ರೀರೇ ಕೊಡ್ಲತ್ತೀರಿ ಅಕ್ಕ ತಂಗಿದವ್ರಿಗೆ, ಅದು ಬಿ ಇಲ್ಲ. ಸುಮ್ಮನೆ ಪ್ರಮೋಷನ್ ಮಾಡ್ಲತ್ತೀವಿ ನಾವು ನಿಮಗೆ.
ನಾವು ಒಂದು ಬ್ರೆಡ್ ತಗೊಂಡಿವ್ರಿ ಆ್ಯಂಡ್ ನಾಲ್ಕು ಅಂಡ ಪಪ್ಸ್ ತಗೊಂಡಿವಿ ನೋಡ್ರಿ. ಅಣ್ಣ ಅಲ್ಲಿ ಹಾಕ್ಲಕತ್ತಾರ, ತಗೊಂಡೀಗ ಮನೆಗೆ ಹೋಗ್ತೀವ್ರಿ. ಮನ್ಯಾಗ ನಮ್ಮ ಅತ್ತಿ ಏನು ಅಡಿಗೆ ಮಾಡ್ಯಾರ ಅಂದ್ರ ಸಪ್ಪನ್ ಬ್ಯಾಳಿ ಮಾಡ್ಯಾರ, ಈಗ ಇಷ್ಟೊಂದು ಚಪಾತಿ ಮಾಡ್ಯಾರ, ಇನ್ನ ರೈಸ್ ಅದ, ಅವ್ರಿಬ್ರೇ ಇದ್ದಿರಲ್ರಿ, ಬ್ಯಾಳಿ ಸಾರು ಅದ, ಮತ್ತೀಗ ಚಾ ಮಾಡ್ಲಕತ್ತಾರ ನೋಡ್ರಗ. ಇಷ್ಟು ಅಡಿಗೆ ಮಾಡ್ಯಾರ ನೋಡ್ರಿಗ. ಮತ್ತ ನಿನ್ ಶುಕ್ರವಾರ ಸಂತಿಗೆ ಹೋಗಿರತ್ತ, ಮೆಣ್ಸಿಕಾಯಿ, ನಿಂಬಿಕಾಯಿ, ಹೀರಿಕಾಯಿ, ಆಲೂಗಡ್ಡಿ, ಗಜರಿ, ಮೆಣ್ಸಿಕಾಯಿ ಏನೇನೋ ಅಲ್ಲ ಏನೇನೋ ತೊಗೊಂಬಂದಾರ ನೋಡ್ರಿ. ಇಷ್ಟೆಲ್ಲ ತಂದ. ಮತ್ ಇಷ್ಟು ಗೋಬಿ ತೊಗೊಂಬಂದಾರ ನೋಡ್ರಿ, ಚಿಕ್ಕು ಮಿಕ್ಕು ಇಷ್ಟ ಗೋಬಿ ಅಂತ ಕೇಸಿನವ್ರ ಈಗ. ಈಗ ಮತ್ತೆ ಬಟಾಣಿನೂ ತೊಗೊಂಬಂದಾರ ನೋಡಿ, ಮೊನ್ನೆ ಆಲೂ ಬಟಾಣಿ ಪಲ್ಯ ಭಾರಿ ಆಗಿತ್ತು, ಅದನ್ನು ತಂದಾರ ನೋಡ್ರಿ ಅವ್ರಿಗ. ಈಗ ಟಮಟೆ ತಂದಾರ್ರಿ, ಮತ್ತೇನೇನು ತಂದಾರ? ಹಾಂ, ಇಷ್ಟು ಟಮಾಟೆ ಅದು ಇಷ್ಟು ತಗೊಂಬಂದಾರ ನೋಡ್ರಿ. ನಾಲ್ಕು ಅಂಡ ಪಾಪ್ಸ, ಒಂದು ದಿಲ್ ಪಸಂದ್, ಒಂದು ಬ್ರೆಡ್ ಪುಡಿ ನಾವು ತೊಗೊಂಬಂದಿವಿ. ಚಿಕ್ಕು ಮಿಕ್ಕುದು ಏನೇನು ನಡ್ದದ ನೋಡಿ ಪೂರಾ. ಒಂದು ಗಲ್ಲ ತಂದ ರೊಕ್ಕ ಹಾಕಕ್ಕ ಅದಕ್ಕೆ ನಡ್ಸ್ಕೋತ ಕೂತಾರ ನೋಡ್ರಿ, ಅದ್ರಾಗ ರೊಕ್ಕ ಹಾಕೋತಿದ್ದಾರ ನೋಡ್ರಿ. ಇವತ್ತಿಂದ ಅಡ್ಗೆ ಇಷ್ಟೆಲ್ಲ ಅದ ನೋಡ್ರಿ. ಇವ್ರನ್ನ ಮತ್ತಿ ನೋಡ್ರಿ, ಅತ್ತಿ ಅತ್ತಿ ಹೂ ಅಂತ ಊದ್ಕೋತ ಕೂತಿದಲ್ಲ, ಅದು ಬೀಗರ್ ಬಂದಾಗ ಏನೋ ಹೊಗಿ ಎಬ್ಸಿರತ್ತ. ನಾವೆಲ್ಲರೂ ಮನಿಗೆ ಬಂದಿ, ನಮ್ಮ ಅತ್ತಿ ಹೊಗಿ ಎಬ್ಸ್ಯಾಳ ಮನ್ಯಾಗ. ಆ ಕಡೆ ಹಾಲು ಕಾಸಿಟ್ಟಾರ. ಆ? ಹ್ಞೂ, ಇಲ್ಲ, ಅದು ಅಂತಾರಲ್ಲ, ಮಾತತ್ತಾರ ನೋಡಲ್ಲ, ಬೀಗರ್ ಬಂದಾಗ ಹೊಗಿ ಎಬ್ಸಿರತ್ತ ನಮ್ಮ ಅತ್ತಿ, ಮೊಮ್ಮಕ್ಕಳು ಮಗಳು ಸೊಸಿ ಬಂದಾಗ ಹೊಗಿ ಎಬ್ಸ್ಕೋತ ಕೂತಾವ ಮನ್ಯಾಗ. ಗ್ಯಾಸ್ ಮ್ಯಾಗ ಮಾಡ್ಬೇಕಿಲ್ಲ ಆಂಟಿ. ನೋಡ್ರಿ ಈಗ ನಮ್ಮ ಅತ್ತಿ ಚಾ ಇಟ್ಟಳ್ ನೋಡ್ರಿ, ಇಸು ಮಂದಿ ಕುಡ್ಲಿಕ್. ಬರ್ರಿ ಎಲ್ಲಾರು ಚಾ ಕುಡಿಯಮ್ರಿ ಈಗ. ಮತ್ತೆ ಊತ್ತಾಳ ನೋಡ್ರಿ ಈಗ. ಹ್ಞೂ, ಭಾರಿ ಐತ ಈ ಜಾತ್ರೆ, ಎಷ್ಟು ಚಂದ ಆಗಿತ್ತು, ಎಷ್ಟು ಚಂದ ಕಾಣಿಸ್ತೈತಿ ದೇವರೆಲ್ಲ.
ಒಂದ್ ಮಂತ್ದಾಗ 50 ಮಾಡ್ತೀನಿ ನಾ.
ಏನು?
ಇಲ್ಲ, 50.
ಇದು ಹಿಡಿ, ನೀ ಬ್ಲಾಗ್ ಮಾಡ, ತೆಗಿತೀನಿ. ಏನ್ ಬಡ್ಡಿ ಹಚ್ತಾರ ನೀ, ಬರೇ ಪಾರ್ ಬರೇ ಬಡ್ಡಿ ಬಡ್ಡಿ ಹಚ್ತಾರ ನೋಡಿ. ಯಾರ್ದ ರಾಟಿ ಕಲ್ಕೊಂಡಾನ ಏನೋ ನೋಡ್ರಿ. ಇದು ಗಲ್ಲ ತೊಗೊಂಡನ, ಗಲ್ಲದಾಗ ರೊಕ್ಕ ಹಾಕ್ಯಾನ್ರಿ ಇವತ್ತ. ಬಂದ್ರಪ್ಲಿ ಅವಾಗಿಂದ ಅವಾಗ ಗಲ್ಲ.
500 ಹಾಕಿರ್ಬೇಕು ಅದ್ರಾಗ. ಇಲ್ಲ, 500 ಇಲ್ಲ, 250 ಹಾಕಿರ್ಬೇಕು.
250. ಏನ್ ತಿನ್ನಲ್ಲ ನೋಡ್ರಿ, ಯಾರ್ಯಾಕ ರೊಕ್ಕ ಕೊಡ್ಲಾಕ ಸೀದಾ ಒಯ್ದು ಗಲ್ಲದಾಗೆ ಇಡ್ತಾನ, ಬರೇ ಗಲ್ಲದಾಗೆ ಇಡ್ತಾನ ನೋಡ್ರಿ. ಅವ್ರ ಪಪ್ಪಾಗ ಒಂದು 1000 ರೂಪಾಯಿ ಕೊಟ್ಟನ, ನನಗೊಂದು 500 ರೂಪಾಯಿ ಕೊಟ್ಟಾನ. ಈಗ
ಬಡ್ಡಿ.
ಇಂಥವ್ ನೀನ್ ಕುಳ ಹಾಕದೆ ಬಡ್ಡಿ.
ನೋಡ್ರಿ, ಮಮ್ಮಿ ಬಡ್ಡಿ ಕೊಡ್ತೆ 50 ರುಪೀಸ್, ಪಪ್ಪ 100 ರುಪೀಸ್ ಕೊಡುತ್ತಾರೆ.
ನೋಡ್ರಿ ಆಂಟಿ. ನೋಡ್ರಿ, ನಾವು ನಮ್ಮ ನಾದ್ನಿ ಮನಿಗೆ ಹೋಗಿದ್ವಿ, ಮತ್ ಮನಿಗೆ ಬಂದೇವು. ಖುಷಿ ಅನಸ್ತಲ್ಲ ಅತ್ತಿ ಮನಿಗೆ ಹೋಗಿ ಇಬ್ಬರಿಗೂ?
ಎಸ್.
ಆ? ಖುಷಿ ಅನಸ್ತ, ಏನ ಅನಸ್ತು?
ಎಸ್.
ಯಾವಾಗ ಬಿ ಬರೇ ಒಣಗಿದ ಮಾರಿನೇ ಇರ್ತದ ನೋಡಿ ಅಡ್ರದು.
ಆ?
ಚಂದ ಅನ್ನಿಸ್ತು.
ಚಂದ ಅನ್ನಿಸ್ತು. ನಮ್ಗೆ ಖುಷಿ ಐತ್ರಿ. ಅವ್ರ ಊರ ಜಾತ್ರೆಗೆ ಹೋಗಿದ್ವಿ, ದುರ್ಗಾಮಾಯಿ ಜಾತ್ರೆಗೆ ಹೋಗಿದ್ವಿ. ನಮಗೆ ಭಾಳ ಖುಷಿ ಆಯಿತು. ಮಸ್ತನ ತೊಗೊಂಡೆವು, ತಿಂದೆವು, ದೇವ್ರ ಪ್ರಸಾದ ಎಲ್ಲ ತೊಗೊಂಡೆವು. ಸೊ ನಾವು ಮನೆಗೆ ಬಂದ್ಬಿಟ್ಟು ಬಸ್ನಾಗ ಭಾಳ ಅಂದ್ರೆ ಭಾಳ ರಶ್ ಇತ್ತು ನೋಡ್ರಿ. ಮತ್ತಂದ್ರೆ ಏನೇನೈತು ಏನಿಲ್ಲ ಇಡೀ ಬ್ಲಾಗ್ ನೋಡ್ರಿ, ಮಸ್ತ್ ಅನಿಸ್ತದ. ಹ್ಯಾಂಗೆ ಅನಿಸ್ತದ ನಿಮ್ಮ ಅಭಿಪ್ರಾಯ ನಮಗೆ ಹೇಳ್ರಿ. ಚಿಕ್ಕು ಮಿಕ್ಕು, ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್
ಮಾಡ್ರಿ.
ಹಾಂ, ಇದೇ ರೀತಿ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಶುಭರಾತ್ರಿ.
और ये इसी वीडियो में लगे रहना, तब तक के लिए गुड बाय।
ಇದೇ ವಿಡಿಯೋ ಕಂಟಿನ್ಯೂ ನೋಡ್ಕೋತೀರಿ. ಎಲ್ಲರಿಗೂ ಗುಡ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಚಂದಿರಿ ಖುಷಿ ಖುಷಿಯಾಗಿ ಎಲ್ಲರೂ, ಹೋದಿಲ್.
ಹ್ಮ್.